ಇವತ್ತು ನಾನು ಸೀರೆ ಮಾರ್ತೀನಿ ಈ ಊರಾಗ ಯಾರು ಹೆಂಗಸ್ರೇ ಕಾಣಕತ್ತಿಲ್ಲ, ಎಲ್ಲೋದ್ರು ಏನೋ.
ಓ, ಇದ್ಯಾವನ ಸೀರೆ ಮರವನ್ ಬಂದಿರೋಂಗಾನ? ಯುಗಾದಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಸೀರೆ ತಂದಿರ್ತಾನಂಗಾರ. ಚಲ್ ಚಲೋದ್ ನೋಡ್ಬೇಕಪ್ಪ. ಗುಂಡಕಯ್ಯ, ದಿವ್ಯಾ, ಭಾಗ್ಯ ಬಂದ್ರೆ ಸೀರೆಯವ್ರು ಬಂದವ್ರೆ. ಏ ಲಕ್ಷ್ಮಿ ಬಾರೇ.
ನಾನೇನು ಕೂಗೋದು, ಇವಮ್ಮನೇ ಕೂಗ್ತಾಳೆ. ಮುಂದೆ ಹೋಗೋಣ ಬನ್ನಿ. ಎಷ್ಟು ವ್ಯಾಪಾರ ಮಾಡ್ತಾರೋ ಏನೋ. ಇವತ್ತಂತೂ ಒಳ್ಳೆ ಕಲೆಕ್ಷನ್ ಆಗೋ ಹಂಗೈತಿ. ಒಳ್ಳೆ ರೊಕ್ಕ ತಗೊಂಡು ಮನೆಗೆ ಹೋಗ್ತೀನಿ ಇವತ್ತು.
ಅಣ್ಣೋ, ನೀ ಏನ್ ಅಲ್ಲಿ ನಿಂತೀಯ? ಬಾ ಮುಂದಕ.
ಇದ್ಯಾಕೆ ಭಾಗ್ಯ, ಈ ಜಯಮ್ಮ ಹಿಂಗ್ ಕೂಗಕತ್ತಾಳ, ಏನಾಯ್ತು?
ಅಯ್ಯೋ, ಅಲ್ಲಿ ನೋಡ, ಸೀರೆ ಅವ್ನು ಬಂದಾನ ಗಾಡಿಯಾಗ, ಅದಕ್ಕ ಸೀರೆ ಅವ್ನು ಬಂದಾನ ಬಂದಾನ ಅಂತ ಕೂಗಕತ್ತಾಳ.
ಓ ಹೌದೇನಾ, ಯುಗಾದಿ ಹಬ್ಬಕ್ಕೆ ಸೀರೆಗಳು ಬಂದವೇನಾ? ನಡೀರಿ ಕುಂತ್ಕೊ ಅಂತನ್ನೇ ಏನ ಸೀರೆಗಳು ತಕಮ್ಮ. ಓ ಸೀರೆ ಅನ್ ಬಂದ್ಬಿಟ್ಟಾನ, ಅದಕ್ಕ ಇವರೆಲ್ಲ ಕೂಗಕತ್ತಾರ. ನಾನು ಸೀರೆ ತಕೋಬೇಕಪ್ಪ, ಚಲೋ ಸೀರೆ ತಗೊಂಬೇಕು ಈ ಸಾರಿ. ಇದಕ್ಕೆ ಮಣಿ ಹಿಂಗ್ ಬಂದ್ ನಿಂತ್ಕೊಂಡ್ಬಿಟ್ಟೆ, ನಾನು ಇದ್ಯಾವ್ದೋ ದೆವ್ವ ಬಂದ್ಬಿಡ್ತಲ್ಲ ಅನ್ಕೊಂಡ್ಬಿಟ್ಟೆ. ಹೌದು ಕಣ, ನೀನೇ ಒಂದ್ ದೆವ್ವ ಇದ್ದಂಗಿದ್ಯಾ, ನಿನಗ್ ದೆವ್ವ ಬರುತ್ತೆ ಹಿಂದೆ. ನಂಗೆ ಇವಾಗ ಜಗಳ ಆಡಕ್ಕೆ ಪುರ್ಸೊತ್ತಿಲ್ಲ, ಟೈಮು ಇಲ್ಲ. ನಡಿ, ಅಲ್ಲಿ ಸೀರೆ ಬಂದ್ರೆ ಸೀರೆ ತಕಮ್ಮ. ಈಗ ನಮ್ ಜಗಳ ನೋಡ್ಕೊಂಡ್ ಕುಂದಿರ್ತಾರ ಜನಗಳು. ನಾನೇನಾರು ಕೆಣಕಿದ್ನೇನ ನಿನ್ನ? ನೀನೇ ಅಲ್ಲ ಕೆಣಕೊಂಡ್ ಬಂದಿದ್ದು ನನ್ನ. ಎದಕ್ ಕೆಣಕ್ತೀನ ನಂಗ? ನಾನ್ ನಿನ್ ಬಗ್ಗೆ ಏನಾರು ಮಾತಾಡಕತ್ತೀನ? ಎದಕ್ ಹಂಗಾಡ್ತೀನಿ ಅನ್ಕಂಡ್ರ?
ಅಕ್ಕೋ ಬನ್ರಕ್ಕೋ, ಬೇಕಾರೆ ಆಮೇಲೆ ಜಗಳ ಆಡೋರಂತ. ಇಲ್ಲಿ ಬಂದು ಕುತ್ಕೊಂಡು ಫಸ್ಟು ಸೀರೆ ತಕೊಂಡೋಗಿ ತಕೊಂಡೋಗಿ ರೊಕ್ಕ ಕಟ್ಬಿಡ್ರಿ. ಆಮ್ಯಾಗ ನೀವು ಜಗಳ ಆಡೋರಂತ ನಾನು ಕುತ್ಕೊಂಡು ನೋಡ್ತೀನಿ ವ್ಯಾಪಾರ ಎಲ್ಲ ಆಯ್ತಂದ್ರ.
ಇದೇವನಪ್ಪ ಇವನು ನಮ್ಮೂರಿಗೆ ಬಂದು ನಮ್ ಜಾಗ ನೋಡ್ಕೊಂಡ್ ಕುಂದಿರ್ತಾನಂತ. ನಡಿ ಗುಂಡಕ್ಕೆ, ಊರ್ ಮಂದಿ ಎಲ್ಲ ಮಾತಾಡೋಂಗಾದ್ರು ನಮ್ ಬಗ್ಗೆ. ನಡಿ ಸೀರೆ ತಕೊಂಬರಮ್ಮ.
ಅಣ್ಣ, ನನ್ಗೆ ಕೆಂಪಣ್ಣ ಸೀರೆ ಕೊಡೋಣ, ನಂಗೆ ಚಲೋ ಕಾಣಿಸುತ್ತ. ಹ್ಞೂ ಕೊಡೋಣ ಕೊಡೋಣ, ಆ ಸೋಡಾ ಬುಡ್ಡಿಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಅಕ್ಕ ಈ ಸೀರೆ ನೋಡಿ ಎರಡು ಸಾವಿರ ರೂಪಾಯಿ ಇದೆ, ಡಿಸ್ಕೌಂಟ್ ಎಲ್ಲ ಕಳೆದು ಸಾವಿರದ ಒಂಬೈನೂರು ಮಾಡ್ಕೊಡ್ತೀವಿ ನೋಡ್ರಿ.
ಸಾವಿರದ ಒಂಬೈನೂರು ರೂಪಾಯಿ ಎಲ್ಲೇನು ಕೂಲಿಗೆ ಹೋಗ್ಬೇಕಾ? ಕೂಲಿಗೆ ಹೋಗಿ ಜೀವನ ಮಾಡೋರು ಅನ್ಕೊಂಡಿಯಾ, ಇಲ್ಲಾಂದ್ರೆ ಎಲ್ಲಾರು ದರಗಡೆ ಮಾಡಿ ಅದು ಇದು ಮಾಡಿ ರೊಕ್ಕ ಸಂಪಾದಿಸಿವಿ ಅನ್ಕೊಂಡಿಯಾ? ಸಾವಿರದ ಒಂಬೈನೂರು ರೂಪಾಯಿ ಎಲ್ಲಿಂದ ಬರುತ್ತಾ? ಒಂದು ಸೀರೆಗೆ ಸಾವಿರದ ಒಂಬೈನೂರು ರೂಪಾಯಿ ಕೊಡ್ತಕ್ಕಂತಾರ. ನಮ್ಮೂರ್ಗ ಬೇಸ್ ಬರ್ತಾರೆ, ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಅಷ್ಟೇ ಕೊಡೋದು ನಾವು.
ಅಯ್ಯೋ ಅಕ್ಕ, ನಾನು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಸೀರೆ ತಂದಿನಕ್ಕ, ನಮ್ಮ ಸೀರೆ ಎಲ್ಲ ಖಾಲಿ ಆಗ್ಬಿಟ್ಟವ. ಇನ್ನೂರು ಮುನ್ನೂರು ರೂಪಾಯಿ ಅವು, ಇವೆಲ್ಲ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಅವೆ ಸೀರೆಗಳು.
ಗುಂಡಕಯ್ಯ, ಇವನ ಹತ್ರ ವ್ಯಾಪಾರ ಮಾಡಕ್ಕ ನಾವು ಸರಿ ಹೋಗಲ್ಲ, ನೀನೇ ಸರಿ ಹೋಗೋದು ಬಾ.
ಭಾಗ್ಯ, ನನ್ಗಂತೂ ಸೀರೆ ಬೇಡಮ್ಮ. ನನ್ಗ ನನ್ ತಂಗಿ ತಕೊಟ್ಟಾಳ, ಮೊನ್ನೆ ಮಾಲ್ ಕರ್ಕೊಂಡು ಹೋಗಿದ್ಲು, ತಕೊಟ್ಟಾಳ. ಇಲ್ಲಿ ನೀವು ನೋಡ್ರಿ, ನೀವು ನೋಡಿ ವ್ಯಾಪಾರ ಮಾಡ್ತೀನಿ ಬರ್ರಿ, ನಿಮ್ಗೆ ಯಾವ ಸೀರೆ ಬೇಕು ಎತ್ಕೊಳ್ರಿ. ಗುಂಡಕೈ, ನಂಗೆ ಈ ಸೀರೆ ಚಲೋ ಐತಿ, ನಂಗೆ ಇದೇ ಇರ್ಲ.
ಗುಂಡಕಯ್ಯ, ನಂಗೆ ಇವಯ್ಯ ಹಿಡ್ದಿರೋ ಸೀರೆನೇ ಚಲೋ ಐತಿ, ನಂಗೆ ಇದೇ ಇರಲಿ.
ಜೈ, ನಿಂಗೆ ಯಾವ್ದು ಬೇಡನೆ ಸೀರೆ? ನೀನೇ ಕರೆದ್ಬಿಟ್ಟು ಅದಕ್ಕೆ ಹಿಂಗ್ ನಿಂತೀಯ? ತಕ ಯಾವ್ದಾದ್ರು ಒಂದ್ ಸೀರೆನ.
ಅಯ್ಯೋ ಇಲ್ಲ ಗುಂಡಕಯ್ಯ, ನನ್ನ ಗಂಡ ಮೊನ್ನೆ ಸ್ಟೇಷನ್ ಕರ್ಕೊಂಡು ಹೋಗಿದ್ದ ಯುಗಾದಿ ಹಬ್ಬಕ್ಕೆ ಅಂತೇಳಿ ಮೂರು ಸೀರೆ ತಕೊಟಾನ, ಬೇಡ ನಂಗೆ.
ಈ ಬಿಲ್ಡಪ್ ಏನಿಲ್ಲ, ಬಿಲ್ಡಪ್ ರಾಣಿ.
ಯಾರಿಗೆ ಬಿಲ್ಡ ಪ್ರಾಣಿ ಅಂತೀಯ? ಮುಂಡೆದ ಎದಕ್ಕೆ ಹಂಗಂತಿ? ಮೈಗೆ ಕಡಿತಾವೇನ ನಿಂಗ? ತಿಕ್ ತಿಕ್ಲಾರ್ದಂಗೆ ಆಡ್ತೀಯಲ್ಲ.
ಹ್ಞೂ ಕಡಿತೈತೆ, ಅಲ್ಲೇ ನಿಂದಿಯ ನಿಂತಿಯಲ್ಲ ಹಿಂದೆ ಕೆರ್ಕೊಡೋಸಿ. ಲೇ, ನೀವಿಬ್ರು ಸೀರೆ ತಕೊಂಡ್ ಆಯ್ತಾ? ನೀವು ಜಗಳ ಮಾಡೋದ ಮೇಲೆ ಮಾಡ್ಕೊಳ್ಳೋರಂತ ಇತ್ತ ಬಂದ್ ನಿಂದ್ರಿ. ಸೀರೆಗೆ ಎಷ್ಟು ರೊಕ್ಕ ಕೇಳಿ ನಾನು ಹೇಳ್ತೀನಿ, ಇಷ್ಟು ವ್ಯಾಪಾರ ಆಗೈತಿ ಇಷ್ಟು ಅಂತೇಳಿ. ಬರ್ರಿ ಇದ್ಲಕ್ಕ.
ಗುಂಡಕಯ್ಯ, ನಂಗೆ ಈ ಸೀರೆ ಇಷ್ಟ ಆಗೈತಿ, ನಂಗೆ ಇದೇ ಇರಲಿ.
ಗುಂಡಕೈ, ನಂಗೆ ಈ ಸೀರೆ ಇಷ್ಟ ಆಗೈತೆ, ನಂಗೆ ಇದೇ ಇರ್ಲಿ.
ಅಕ್ಕ ಇಬ್ರಿಗೂ ಇಷ್ಟ ಆಗಿದ್ರೆ ನೋಡ್ರಕ್ಕ, ಅದಕ್ಕೆ ಸಾವಿರದ ಒಂಬೈನೂರು, ಇದಕ್ಕೆ ಸಾವಿರದ ಒಂಬೈನೂರು, ಎರಡು ಟೋಟಲ್ ಸೇರಿ ಮೂರು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಬಿಡ್ರಕ್ಕ.
ಹ್ಞೂ ಕಣ್ರೆ, ಮನೇಲಿ ನೀವು ಗಂಡಿರು ಮಕ್ಳಗ ನಿಮ್ಗೆ ಅಂತೆಲ್ಲ ರೊಕ್ಕ ಇರ್ತಾರಲ್ಲ, ಎಲ್ಲ ತಂದು ಇವ ಏನ್ ಬೈಕ್ ಸುರೀರಿ.
ಎದಕ್ಕಮ್ಮ ಈ ಥರ ಮಾತಾಡ್ತೀಯ? ಸೀರೆ ತಕೊಳಕ್ ಇಷ್ಟಿದ್ರ ತಕ, ಇಲ್ಲ ಅಂದ್ರೆ ಹೋಗ್ತಾ ಇರು.
ಓಹ್, ಏನೇನು ಒಮ್ಮೆ ಸೀರೆ ಮರಕ್ ಬರೋದು? ನಮ್ಮ ಬೀದಿಗ ಒಂದ್ ಹತ್ತು ಜನ ಬರ್ತಾರೆ, ಹಿಂಗೆ ಮಾರ್ಕೊಂತ ಹೋದ್ರೆ ನೀನು ಇವತ್ತೆಲ್ಲ ಮಾರಲ್ಲ.
ಅಕ್ಕ, ನಾನು ಹೊಟ್ಟೆ ಪಡ್ಗೋಸ್ಕರನೇ ಅಂದಿರೋದು. ಸೀರೆ ಮಾರಿದ್ರೆ ನಮ್ಮ ಮನ್ಯಾಗ ಹೊಟ್ಟೆ ತುಂಬೋದು. ಕೊಡ್ರಿ, ಎಷ್ಟು ಕೊಡ್ತೀರಾ? ಯುಗಾದಿ ಹಬ್ಬ ಐತಿ, ನೋಡ್ ಕೊಡ್ರಿ ಬೆಲೆನ.
ಲಕ್ಷ್ಮಿ, ಭಾಗ್ಯ, ಐನೂರು ರೂಪಾಯಿ ಎತ್ಕೊಂಬರ, ಐನೂರು ರೂಪಾಯಿ ಮೇಲೆ ಒಂದು ರೂಪಾಯಿ ಕೊಡ್ಬೇಡ್ರಿ. ಸರಿ ಗುಂಡಕ್ಕೆ, ಐನೂರು ರೂಪಾಯಿ ತಾನೇ, ತಕೊಂಬರ್ತೀನಿ ಇರು.
ಅಕ್ಕ, ನಾನು ಹೇಳಿದ್ದು ಸಾವಿರದ ಒಂಬೈನೂರು ರೂಪಾಯಿ ಅಕ್ಕ. ಯಾರು ಸಾವಿರದ ನಾನ್ನೂರು ರೂಪಾಯಿ ಲಾಭ ಇಟ್ಕೊಂಡು ಕೊಡ್ತಾರ? ಆ ಯಾರ್ಯಾರು ಕಗ್ರ ಕೊಡಕತ್ತಾರ? ಅಯ್ಯೋ ಇಲ್ಲಮ್ಮ, ನಾ ಕೊಡಲ್ಲ ಅಷ್ಟಕ್ಕ.
ಈಗ ಮುಂಡ್ರಿ ಸೀರೆ ತಗೊಳ್ಳ, ನಾನು ಯಾಕೆ ನೋಡ್ಲಿ? ಫಸ್ಟ್ ಇಲ್ಲಿಂದ ಹೋಗ್ತೀನಪ್ಪ.
ಲಕ್ಷ್ಮಿ, ಭಾಗ್ಯ, ಏನ್ರಿ ನೋಡ್ತಿದ್ರೆ? ಹೋಗ್ರಿ, ಐನೂರು ರೂಪಾಯಿ ರೊಕ್ಕ ಎತ್ಕೊಂಡು ಓಡ್ಬರ್ರೆ. ಸರಿ ಗುಂಡಕ್ಕೆ, ನಾನು ಹೋಗಿ ಎತ್ಕೊಂಡ್ ಬರ್ತೀನಿ ಇರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.